ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ ಕನ್ನಡ ಫ್ಯಾಕ್ಟ್ಸ್ಗೆ ಸ್ವಾಗತ. ಇಂದು ನಾವು ಈ ಮೂರು ತಪ್ಪುಗಳನ್ನು ಮಾಡುವ ಮಹಿಳೆಗೆ ಪುರುಷನು ಮತ್ತೊಮ್ಮೆ ಅವಕಾಶ ಕೊಡಬಾರದು ಎಂಬ ವಿಷಯವನ್ನು ತಿಳಿದುಕೊಳ್ಳೋಣ. ನನ್ ಒಂದು, ಸ್ವಾರ್ಥಕ್ಕಾಗಿ ನಿನ್ನನ್ನು ಬಳಸಿಕೊಳ್ಳುವ ಮಹಿಳೆ. ಅವಳಂತಹವರಿಗೆ ಯಾವತ್ತೂ ಎರಡನೇ ಅವಕಾಶ ಕೊಡಬೇಡಿ. ಅವರು ತಮ್ಮ ಲಾಭಕ್ಕಾಗಿ ನಿನ್ನನ್ನು ಬಲಿಯಾಗಿಸುತ್ತಾರೆ. ಎಚ್ಚರಿಕೆ. ನನ್ ಎರಡು, ಪ್ರತಿ ಸಮಸ್ಯೆಗೂ ನಿನ್ನನ್ನೇ ಕಾರಣ ಎಂದು ದೂರುವ ಮಹಿಳೆ. ಇಂತಹವರಿಂದ ದೂರವಿರಿ. ಅವರಿಗೆ ಮತ್ತೊಮ್ಮೆ ನಿನ್ನನ್ನು ತಪ್ಪುಗಾರನನ್ನಾಗಿ ಮಾಡುವ ಅವಕಾಶ ಕೊಡಬೇಡಿ. ಅವರು ಮಾಡಿದ ತಪ್ಪುಗಳಿಗೂ ನಿನ್ನನ್ನೇ ಬಲಿಯಾಗಿಸುತ್ತಾರೆ. ನನ್ ಮೂರು, ನಿನ್ನ ನಂಬಿಕೆಯನ್ನು ಮೋಸ ಮಾಡಿದ ಮಹಿಳೆ. ಒಮ್ಮೆ ನಂಬಿಕೆಗೆ ದ್ರೋಹ ಮಾಡಿದವರು ಮತ್ತೆ ಬದಲಾಗುವುದಿಲ್ಲ. ಅವರಿಗೆ ಮತ್ತೆ ಅವಕಾಶ ನೀಡಿದರೆ ಈ ಬಾರಿ ನಿನ್ನ ಜೀವನವನ್ನೇ ಹಾಳು ಮಾಡುತ್ತಾರೆ. ಫ್ರೆಂಡ್ಸ್, ಈ ರೀತಿಯ ಅನುಭವ ನಿಮಗೆ ಇದ್ದರೆ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಬೆಂಬಲ ನೀಡಿ.